ಹೆಣ್ಮಕ್ಳ ಮನೆಗೆ ಬರೋದ ಒಟ್ಟು ಮನಸ್ಸಿಗೆ ಏನು ಬರುತ್ತೆ ಸರ್, ಯಾರು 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 ಹಿಂಗೆ ಏನೇನೋ ಮಾತಾಡೋದ ಅಭ್ಯಾಸ ನಿಂದನೆ ಮಾಡೋದು ಸರ್. ಮತ್ತು ಹೆಣ್ಮಕ್ಳು ಕೂಡಿನಂದ್ರೆ ಅವ್ರ ಮನ್ಯಾಗ ಗ್ಯಾರಂಟಿ ಮತ್ತು ಸಾಯಂಕಾಲ 6 ಗಂಟೆಯಿಂದ ನಂತರ ಸರ್, 6 ಗಂಟೆ ನಂತರ ಪೊಲೀಸ್ ಸ್ಟೇಷನ್.
ಬೆಳಗಾವಿ ಜಿಲ್ಲೆಯಲ್ಲಿ ಮಳೆ ಹೆಚ್ಚುತ್ತಿದೆ. ಫೈನಾನ್ಸ್ ಸಾಲ ತೀರಿಸಲು 3 ತಿಂಗಳು ಕಾಲಾವಕಾಶ ನೀಡುವಂತೆ ಒತ್ತಾಯಿಸಿ ಯುವ ಕರ್ನಾಟಕ ಭೀಮಾ ಸೇನೆಯಿಂದ ಮನವಿ. ಬೆಳಗಾವಿ ಜಿಲ್ಲಾದಾದ್ಯಂತ ಖಾನಾಪುರ, ಸೌದತ್ತಿ, ಕಿತ್ತೂರು, ಬೈಲಹೊಂಗಲ ಕೆಲವು ದಿನಗಳಿಂದ ಅತಿ ಹೆಚ್ಚು ಮಳೆಯಾಗುತ್ತಿರುವುದರಿಂದ ಕೂಲಿ ಕೆಲಸವಿಲ್ಲದೆ ಜನರು ಪರದಾಡುತ್ತಿದ್ದಾರೆ. ನಾವು ಸ್ವಸಹಾಯ ಸಂಘಗಳಿಂದ ಸಾಲ ಪಡೆದಿದ್ದು, ಈಗ ಆ ಸಾಲ ತೀರಿಸಲು ಹಣದ ಸಮಸ್ಯೆಯಿಂದ ತುಂಬಾ ತೊಂದರೆಯಾಗುತ್ತಿದೆ. ಆದರೆ ಸ್ವಸಹಾಯ ಸಂಘದ ಜನರು ಬಂದು ನಮ್ಮ ಮನೆಯ ಜನರಿಗೆ, ಅಂದರೆ ಹೆಣ್ಣು ಮಕ್ಕಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ತೊಂದರೆ ಕೊಡುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ಸಾಕಷ್ಟು ರೈತರು ಊರುಗಳಲ್ಲಿ ಇದೇ ರೀತಿ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಕೆಲವು ಫೈನಾನ್ಸ್ನಿಂದ ತುಂಬಾ ಜನರು ಸಾಲ ವಿತರಣೆ ರೀಟೇಕ್ ಸಾಲ ವಿಚಾರವಾಗಿ ನೇಣು ಬಿಗಿದುಕೊಂಡು ತಮ್ಮ ಜೀವವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಫೈನಾನ್ಸ್ ದೌರ್ಜನ್ಯ ನಡೆಸಿ ವಸೂಲಿ ಮಾಡುತ್ತಿದ್ದಾರೆ. ಅದಕ್ಕೆ ಹಗಲು ರಾತ್ರಿ ಎನ್ನದೇ ದಿನನಿತ್ಯ ತೊಂದರೆ ನೀಡುವ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ನಮ್ಮ ಸವದತ್ತಿ ತಾಲೂಕಿನ ಯಣಗಿ ಗ್ರಾಮದ ಜನರಿಗೆ ಕೆಲಸವಿಲ್ಲದೆ ನಿರ್ಜೀವಿತವಾಗಿ ಮನೆಯಲ್ಲಿ ಕುಳಿತು ಕಾರಣದಿಂದ ಸಂಘ ಸಾಲದ ಹಣವನ್ನ ತುಂಬಲು ಸಾಧ್ಯವಾಗುತ್ತಿಲ್ಲ. ಆದ ಕಾರಣ ಯಣಗಿ ಗ್ರಾಮದ ಜನರು ನಮಗೆ ಸಂಘದ ಸಾಲ ತುಂಬಲು ಸ್ವಲ್ಪ ಸಮಯದ ಕಾಲಾವಕಾಶ, ಅಂದ್ರೆ 2ರಿಂದ 3 ತಿಂಗಳವರೆಗೆ ಕಾಲಾವಕಾಶವನ್ನ ಮಾಡಿಕೊಡಬೇಕು ಎಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಯುವ ಕರ್ನಾಟಕ ಭೀಮಾ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಪ್ರವೀಣ್ ಆರ್ ಮಾದರ್ ಮಾತನಾಡಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಯುವ ಕರ್ನಾಟಕ ಭೀಮಾ ಸೇನೆ ಯುವ ಶಕ್ತಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಅಕ್ಷಯ್ ಕೆಆರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲಪ್ಪ ಅಕ್ಕಮಡಿ, ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ಪೂಜಾರ್, ಧಾರವಾಡ ಜಿಲ್ಲಾ ಉಪಾಧ್ಯಕ್ಷರಾದ ಚೇತನ್ ಜಾಧವ್, ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ವಿನಾಯಕ ಹೊನ್ನಾಪುರ್ ಹಾಗೂ ಸವದತ್ತಿ, ಖಾನಾಪುರ, ಯಣಗಿ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau report Manjunatha Rajput, Bharatha Vaibhava news, Belagavi.
3 ತಿಂಗಳ ಕಾಲಾವಕಾಶ ಕೊಡಬೇಕು. ಸಾಹೇಬ್ರ ಗಮನಕ್ಕೆ ತಂದು ಇಮಿಡಿಯೇಟ್ಲಿ ಸರ್ ಇದೊಂದು ಕೆಲಸ ನೀವು ಮಾಡಿಕೊಡ್ಬೇಕು. ಈ ಬೆಳಗಾವಿ ಜಿಲ್ಲೆ ಅಂತೂ ಭಾಳ ಕೆಟ್ಟ ಅದ ಸರ್. ಅದಕ್ಕಿಂತ ಫೈನಾನ್ಸ್ ಸ್ವಲ್ಪ ಒಂದು ರಿಲೀಫ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಸರ್. ದಯವಿಟ್ಟು ತಾವು ತಮ್ಮ ಕಡೆಯಿಂದ
ರೋಡೆಲ್ಲ ಆತ್ಮಹತ್ಯೆಗೆ ಒಳಗಾಗಿದ್ದಾರೆ.
ಬರ್ರಿ ಬರ್ರಿ, ಇಲ್ಲ, ಬಡ ಬಡ ಹಾಕ್ತಾರೆ. ಬರ್ರಿ ಬರ್ರಿ.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for Bharat Vaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.